ನಮ್ ಲಕ್ಷ್ಮಿ ಅಕ್ಕ ಪಾಪ ಹಾಸ್ಪಿಟಲ್ ಅಲ್ಲಿ ಇದ್ರು, ಬಂದ್ರ ಇಲ್ಲ ಗೊತ್ತಾಗ್ಲಿಲ್ಲ. ನಮ್ಮ ಗೃಹಲಕ್ಷ್ಮಿ ಯೋಜನೆ ಏನು ಎಲೆಕ್ಷನ್ ಅಂದ್ರೆ ಎಲೆಕ್ಷನ್ ಬಂದಾಗ ಅಷ್ಟೇ ಲಕ್ಷ್ಮಿ ಅಕ್ಕನು ಗೊತ್ತಾಗುತ್ತೆ ಅನ್ಸುತ್ತೆ, ಏನು ಹಣ ಬಿಡುಗಡೆ ಮಾಡ್ಬೇಕು ಅಂತ. ಇವಾಗ ನಮ್ಮ ಹೆಣ್ಮಕ್ಳು, ರಾಜ್ಯದ ಹೆಣ್ಮಕ್ಳು ಯಾವ ಎಲೆಕ್ಷನ್ ಬರ್ತೈತ ಅಂತ ಕಾಯ್ತಾ ಇರ್ಬೇಕು, ಏನು ಇವ್ರು ಎರಡ್ ಸಾವಿರ ರೂಪಾಯಿ ಯಾವಾಗ ಅಕೌಂಟ್ ಬರುತ್ತಾ ಅಂತ. ನೋಡಿ, ದಯವಿಟ್ಟು ನಾನೇನ್ ಕೇಳ್ಕೊಂತೀನಿ ಲಕ್ಷ್ಮಿ ಅಕ್ಕನವ್ರಿಗೆ, ಒಂದ್ ಯಾವ್ದಾದ್ರು ತಿಂಗಳಲ್ಲಿ ಒಂದ್ ದಿನಾಂಕ ನಿಗದಿ ಮಾಡಿ. ಇವಾಗ ನರೇಂದ್ರ ಮೋದಿ ಅವರು ಏನ್ ಅವರು ನುಡ್ದಂತೆ ನಡ್ಕೊಂತಾ ಇದ್ದಾರೆ, ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ರೈತರ ಖಾತೆಗೆ ಬರ್ತಾ ಇದೆ. ಅದೇ ರೀತಿ ನೀವೊಂದು ಡೇಟ್ ನಿಗದಿ ಮಾಡಿ, ಆ ನಿಗದಿ ನಿಗದಿ ಮಾಡಿರೋ ಡೇಟ್ ಸರಿಯಾಗಿ ಏನ್ ನೀವು ಪ್ರಾಮಿಸ್ ಮಾಡಿ ಸುಳ್ಳು ಸುಳ್ಳು ಎಲ್ಲ ಹೇಳಿ ನಮ್ಮ ಹೆಣ್ಮಕ್ಳ ಹತ್ರ ಓಟ್ ಹಾಕ್ಸ್ಕೊಂಡು ಇವತ್ತು ಕಾಂಗ್ರೆಸ್ ಸರ್ಕಾರ ಗೆದ್ದು ಬಂದಿದ್ದೀರಾ. ಆ ಡೇಟ್ ಅಲ್ಲಿ ನೀವು ನಡ ಏನು ನುಡ್ದಂತೆ ನಡೆದಿದೀವಿ ನುಡ್ದಂತೆ ನಡೆದಿದೀವಿ ಅಂತ ಹೇಳ್ತಿದ್ದೀರಲ್ಲ, ಅದನ್ನ ನಡ್ಕೊಂಡು ತೋರಿಸಿ ಅಂತ ಕೇಳ್ಕೊಂತೀನಿ. ಜೈ.